ವೀಕ್ಷಕರೇ ನಮಸ್ಕಾರ. ಲೋಕಸಭೆ ಚುನಾವಣೆ ಮುಗಿದಿದೆ. ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷ BY Vijayendra ನೇತೃತ್ವದಲ್ಲಿ ಬಿಜೆಪಿ ತನ್ನ ಆಧಿಪತ್ಯ ಮುಂದುವರಿಸಿದೆ. ಕಾಂಗ್ರೆಸ್ನ ಪ್ರಬಲ ಪೈಪೋಟಿಯ ನಡುವೆ 17 ಸ್ಥಾನ ಗೆದ್ದು ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರ ಹಾಗೂ ಪಕ್ಷದೊಳಗಿನ ಹಿತಶತ್ರುಗಳಿಗೆ ಮುಟ್ಟಿ ನೋಡಿಕೊಳ್ಳುವಂತಹ ಹೊಡೆತ ನೀಡಿದ್ದಾರೆ ಮರಿಹುಲಿ. ಬಿಜೆಪಿಯ ಯಂಗ್ ಮಾಸ್ ಲೀಡರ್ ಮೊದಲ ಅಗ್ನಿ ಪರಿಚಯ ಮೊದಲ ಹೊಡೆತಕ್ಕೆ ವಿರೋಧಿಗಳೆಲ್ಲ ಕಕ್ಕಾಬಿಕ್ಕಿಯಾಗಿ ಮೌನಕ್ಕೆ ಶರಣಾಗಿದ್ದಾರೆ. ಹಾಗಾದ್ರೆ ಪಕ್ಷ ಶುದ್ಧೀಕರಣ ಮಾಡಬೇಕು ಅಂದವರೆಲ್ಲ ಈಗ ಹೋಗಿದ್ದೆಲ್ಲಿಗೆ? ರಾಜಾಹುಲಿ ವಿರೋಧಿಗಳೆಲ್ಲ ಸೈಲೆಂಟ್ ಆಗಿದ್ದಾದ್ರೂ ಯಾಕೆ? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ರಾಜ್ಯಾಧ್ಯಕ್ಷ BY Vijayendra ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ 17 ಸ್ಥಾನ ಗೆಲ್ಲುತ್ತಿದ್ದಂತೆ BSY ವಿರೋಧಿಗಳೆಲ್ಲ ಈಗ ಸೈಲೆಂಟ್ ಆಗಿ ಮೂಲೆ ಸೇರಿದ್ದಾರೆ. ಬಿಜೆಪಿ ಹೈಕಮಾಂಡ್ ನಾಯಕರ ನಿರ್ಧಾರದಿಂದಾಗಿ ರಾಜ್ಯದ ಕೆಲವು ನಾಯಕರಿಗೆ ಟಿಕೆಟ್ ತಪ್ಪಿತ್ತು. ಈ ಹಿನ್ನೆಲೆಯಲ್ಲಿ ಬಿಜೆಪಿಯ ಹಿರಿಯ ನಾಯಕರಾದ ಸದಾನಂದ ಗೌಡ, ಕೆಎಸ್ ಈಶ್ವರಪ್ಪ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯೇಂದ್ರ ಹಾಗೂ ಮಾಜಿ ಸಿಎಂ BS Yediyurappa ವಿರುದ್ಧ ಮಾತನಾಡಿದ್ರು. ಅಷ್ಟೇ ಅಲ್ಲ, ಪಕ್ಷ ಶುದ್ಧೀಕರಣವಾಗಬೇಕು, ಕುಟುಂಬದ ಹಿಡಿತ ತಪ್ಪಬೇಕು ಹಾಗೂ ಹಿಂದುತ್ವದ ಪ್ರತಿಪಾದಕರಿಗೆಲ್ಲ ಅವಕಾಶಗಳು ಸಿಗಬೇಕು ಅಂತ ಪ್ರತಿಪಾದನೆ ಮಾಡಿದ್ರು. ಪಕ್ಷದ ನಾಯಕರ ಹೇಳಿಕೆಗಳಿಗೆ ತಲೆ ಕೆಡಿಸಿಕೊಳ್ಳದ ರಾಜ್ಯಾಧ್ಯಕ್ಷ BY Vijayendra, ಮಾಜಿ ಸಿಎಂ BS Yediyurappa ಪಕ್ಷ ಸಂಘಟನೆಯಲ್ಲಿ ಬಿಜಿಯಾಗಿದ್ರು. ಅಷ್ಟೇ ಅಲ್ಲ, ಲೋಕಸಭೆ ಚುನಾವಣೆಗೆ ಪಕ್ಷವನ್ನು ಹುರಿಗೊಳಿಸುವುದರ ಜೊತೆಗೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವನ್ನು ಮಣಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. 5 ಗ್ಯಾರಂಟಿಗಳು ಜಾರಿ, ಸಿಎಂ ಸಿದ್ದರಾಮಯ್ಯ ಹಾಗೂ DCM DK Shivakumar ಅವರ ಚುನಾವಣಾ ತಂತ್ರಗಾರಿಕೆ ಎದುರು ಅಗತ್ಯ ರಣತಂತ್ರ ರೂಪಿಸಿ ಪಕ್ಷವನ್ನು ಮುನ್ನಡೆಸುವಲ್ಲಿ ಹಾಗೂ NDA ಮೈತ್ರಿಕೂಟ 19 ಸ್ಥಾನಗಳನ್ನು ಗೆಲ್ಲುವಲ್ಲಿ ರಾಜ್ಯಾಧ್ಯಕ್ಷ BY Vijayendra ಪಾತ್ರ ಮಹತ್ತರವಾದುದು. ದೇಶದ ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗಿಲ್ಲ, ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ನಾಯಕತ್ವ ಬಲಿಷ್ಠವಾಗಿದೆ. ಸಿಎಂ ಸಿದ್ದರಾಮಯ್ಯನವರ ಮಾಸ್ ಲೀಡರ್ಶಿಪ್ ಹಾಗೂ DK Shivakumar ಅವರ ಚುನಾವಣಾ ತಂತ್ರಗಾರಿಕೆಯಿಂದ ಬಿಜೆಪಿಗೆ ಹಿನ್ನಡೆ ಆಗುತ್ತೆ ಅಂತ ಭಾವಿಸಲಾಗಿತ್ತು. ಆದರೆ ಇವೆಲ್ಲವನ್ನು ಮೆಟ್ಟಿ ನಿಂತಿರುವ ವಿಜಯೇಂದ್ರ ಪಕ್ಷಕ್ಕೆ 17 ಸ್ಥಾನ, NDA ಮೈತ್ರಿಕೂಟಕ್ಕೆ 19 ಸ್ಥಾನ ಕೊಡಿಸುವಲ್ಲಿ ಯಶ ಕಂಡಿದ್ದಾರೆ. ಇದರಿಂದಾಗಿ BSY ವಿರೋಧಿಗಳೆಲ್ಲ ಸೈಲೆಂಟ್ ಆಗಿದ್ದಾರೆ. ಪಕ್ಷ ಶುದ್ಧೀಕರಣ ಮಾಡಬೇಕು ಅಂದವರೆಲ್ಲ ಈಗ ಮೌನಕ್ಕೆ ಶರಣಾಗಿದ್ದಾರೆ. ಇನ್ನು ವಿಶೇಷ ಅಂದ್ರೆ ಶಿವಮೊಗ್ಗದಲ್ಲಿ KS Eshwarappa ಠೇವಣಿ ಕಳ್ಕೊಂಡಿದ್ರೆ, ವಿಜಯಪುರ ನಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುನ್ನಡೆ ಸಾಧಿಸಿರುವುದು ಬಸನಗೌಡ ಪಾಟೀಲ್ ಯತ್ನಾಳ್ಗೆ ದೊಡ್ಡ ಮುಖಭಂಗವಾಗಿದೆ. ಒಟ್ಟಾರೆ ಮಾಜಿ ಸಿಎಂ BS Yediyurappa ಅವರ ವರ್ಚಸ್ಸು, BY Vijayendra ಅವರ ಸಂಘಟನಾ ಚತುರತೆಯಿಂದಾಗಿ ಬಿಜೆಪಿಯ ವರ್ಚಸ್ಸು ಮತ್ತಷ್ಟು ಹೆಚ್ಚಿದೆ.